ಇವತ್ತು ನಮ್ಮ ಒಂದು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಏನು ಕೆರಸಮಂಗಲ ಗ್ರಾಮ, ಈ ಒಂದು ಗ್ರಾಮದಲ್ಲಿ ನಾವು ಇವತ್ತು ಇಲ್ಲಿ ಓದ್ತಾ ಇರುವಂಥ ಬಡ ಮಕ್ಕಳಿಗೆ ಒಂದು ಏನು ಕಲಿಕಾ ಸಾಮಗ್ರಿಗಳನ್ನು ಕೊಡುವಂಥ ಒಂದು ಕಾರ್ಯಕ್ರಮಕ್ಕೆ ನಮಗೆ ವೇದಿಕೆ ಮೇಲೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಈಗಾಗಲೇ ನಮ್ಮ ಪಾಂಡುರಂಗಪ್ಪ ಸರ್ ಹೇಳ್ತಾಯಿದ್ರು, ಇಲ್ಲೆಲ್ಲ ಸುಮಾರು ಬಡ ಮಕ್ಕಳೇ ಇದ್ದಾರೆ, ಬಡ ಕುಟುಂಬದಲ್ಲಿ ಇಂದ ಬಂದಿರುವಂಥ ಮಕ್ಕಳೇ ಇಲ್ಲಿ ವಿದ್ಯಾಭ್ಯಾಸವನ್ನು ಪಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರು. ಈಗ ದೇಶದ ಅಗತ್ಯತೆ ಕೂಡ ಅದೇ ಆಗ್ಬಿಟ್ಟಿದೆ ಸರ್. ಏನಂತಂದರೆ, ಈಗ ಒಂದು ದೇಶ, ಪ್ರಪಂಚದಲ್ಲಿ ಯಾವುದೇ ದೇಶನ ನಾವು ನೋಡಿದಾಗ ಆ ದೇಶ ಪರಿಪೂರ್ಣ ಡೆವಲಪ್ಮೆಂಟ್ ಹೇಗಾಗುತ್ತಾ ಅಂತಂದರೆ ಆ ದೇಶದಲ್ಲಿರುವಂಥ ಒಂದು ಶಿಕ್ಷಣದ ಮೇಲೆ ಆಧಾರವಾಗಿರುತ್ತೆ. ಸೊ ಹಾಗಾಗಿ ನಮ್ಮ ದೇಶ ಸ್ವತಂತ್ರ ಬಂದು ಎಪ್ಪತ್ತು ವರ್ಷಗಳೆಲ್ಲ ನಾವೇನೆಲ್ಲ ಕಟ್ಟಿ ಇವತ್ತು ಬೆಳೆಸಿದ್ದೀವೋ, ಇನ್ನೊಂದಷ್ಟು ವೇಗ ವೇಗವಾಗಿ ಇನ್ನೊಂದಷ್ಟು ಅಮೇರಿಕ ಆಗಿರ್ಬೋದು, ಚೈನಾ ಆಗಿರ್ಬೋದು, ಇವುಗಳ ಒಂದು ಆರ್ಥಿಕತೆಗೆ ಅಥವಾ ಬೆಳವಣಿಗೆಗೆ ಸೆಡ್ಡೊಡಿಬೇಕಂತಂದರೆ ಟೆಕ್ನಾಲಜಿ ಕೂಡ ಬೆಳಿಬೇಕಾಗ್ತದೆ, ಮತ್ತು ಹಲವಾರು ರಂಗಗಳು ಕೂಡ ಬೆಳಿಬೇಕಾಗ್ತದೆ. ಅಂಥ ರಂಗಗಳೆಲ್ಲ ಬೆಳಿಬೇಕಂತಂದರೆ ಮೂಲ ಶಿಕ್ಷಣ ಬೇಕಾಗುತ್ತೆ. ಸೊ ಆ ಶಿಕ್ಷಣ ಪ್ರತಿಯೊಬ್ಬರಿಗೂ ಸಿಕ್ಕಬೇಕು, ಪ್ರತಿಯೊಬ್ಬರಿರೋ ಟ್ಯಾಲೆಂಟು ಕೂಡ ದೇಶಕ್ಕೆ ಅವಶ್ಯಕತೆ ಇರುತ್ತೆ. ಕೆಲವೇ ಜನರ ಒಂದು ಟ್ಯಾಲೆಂಟನ್ನು ಉಪಯೋಗಿಸ್ಕೊಂಡು ಓವರಾಲ್ ಆಗಿ ದೇಶವನ್ನು ಡೆವಲಪ್ಮೆಂಟ್ ಮಾಡೋ ಪರಿಸ್ಥಿತಿ ಯಾವತ್ತಿಗೂ ಆಗೋದಿಲ್ಲ. ಸೊ ಹಾಗಾಗಿ ಈ ಕೊಡುಗೆ ಯಾವ ರೀತಿ ಸಿಗಬೇಕಂತಂದರೆ ಎವ್ರಿ ಕಾರ್ನರ್, ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಟ್ಯಾಲೆಂಟ್ಸು ಹುಟ್ಟಬೇಕಾಗ್ತದೆ, ದೇಶಕ್ಕೆ ಸೇವೆ ಮಾಡಬೇಕಾಗುತ್ತೆ. ಹಾಗಾಗಿ ಸಂವಿಧಾನನೇ ಹೇಳುತ್ತೆ ಪ್ರಾಥಮಿಕ ಶಿಕ್ಷಣ ಒಂದು ಪ್ರತಿಯೊಬ್ಬರ ಮಗುವಿನ ಹಕ್ಕು ಅಂತ ಹೇಳ್ಬಿಟ್ಟು. ಆ ಹಕ್ಕನ್ನು ನಾವು ಫಾಲೋ ಮಾಡ್ತಾ ಹೋದರೆ ನಾವು ಪ್ರತಿಯೊಬ್ಬರಿಗೆ ಶಿಕ್ಷಣವನ್ನು ಕೊಡಿಸ್ಬೇಕಾಗ್ತದೆ. ಸರ್ಕಾರ ಆ ನಿಟ್ಟಿನಲ್ಲಿ ಕೆಲಸ ತಗೊಂಡಿದೆ, ಪ್ರತಿಯೊಂದು ಹಳ್ಳಿಗೂ ಶಾಲೆನ ಒಂದು ಓಪನ್ ಮಾಡಿದೆ. ಬಟ್ ಇವತ್ತು ಆ ಶಾಲೆಗಳು ಉಳಿತಿದಾವ? ಆ ಊರುಗಳಲ್ಲಿ ಮುಚ್ಚೋಗ್ತಾ ಇರುವಂಥ ಊರುಗಳಲ್ಲಿ ಇರುವಂಥ ಮಕ್ಕಳಿಗೆ ಶಿಕ್ಷಣ ಸಿಗ್ತಾ ಇದೆಯಾ? ಅದೆಲ್ಲ ಕೂಡ ನಾವು ಆಲೋಚನೆ ಮಾಡಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವೇನು ಮಾಡ್ತಿದ್ವಿ, ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಯಾವ ರೀತಿ ಸ್ಟೆಪ್ಸ್ ತಗೊಂಡಿದೆ, ದೊಡ್ಡ ಮಟ್ಟದಲ್ಲಿ ಸ್ಟೆಪ್ಸ್ ತಗೊಳಕ್ಕಾಗದೇ ಇದ್ದರೂ ಕೂಡ ಏನೆಲ್ಲ ಮಾಡ್ಬೋದು ಸಾಧ್ಯವಾದ ರೀತಿಯಲ್ಲಿ ಹಂತ ಹಂತವಾಗಿ ಏನು ಮಾಡ್ಬೋದು ಅಂದರೆ ಉಳಿಸ್ಬೋದಪ್ಪ. ಸದ್ಯಕ್ಕೆ ಸರ್ಕಾರಿ ಶಾಲೆಗಳನ್ನು ಉಳಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ಬೋದು. ಉಳಿಸ್ಬೇಕಂದ್ರೆ ಏನು ಮಾಡಬೇಕು, ಆ ಶಾಲೆಗೆ ನಾವು ಇನ್ಫ್ರಾಸ್ಟ್ರಕ್ಚರನ್ನು ಕೊಡಬೇಕಾಗ್ತದೆ, ಅಥವಾ ಇನ್ನೇನೋ ಒಂದು ಬೇಕಾಗಿರುವಂಥ ಸೌಲಭ್ಯಗಳನ್ನು, ರಿಸೋರ್ಸಸ್ಸನ್ನು ನಾವು ಒದಗಿಸ್ಕೊಡ್ಬೇಕಾಗ್ತದೆ. ಈಗೇನಂತಂದರೆ ಈಗ ಪಂಚಾಯತಿಗಳಲ್ಲೂ ಕೂಡ ಸರ್ಕಾರಿ ಶಾಲೆಗಳಿಗೆ ಕಾಂಪೌಂಡ್ ಕಟ್ಸೋದು ಅಥವಾ ಏನಾದರೂ ಅಡುಗೆ ಕೋಣೆ ಕಟ್ಸೋದು ಕೆಲವೊಂದೆಲ್ಲ ಅವಕಾಶಗಳಿದ್ದಾವೆ. ಅದನ್ನು ಬಿಟ್ಟು ಬೇರೆ ಇನ್ನೇನಾದರೂ ಬೇಕಾದಾಗ ಯಾರು ಕಟ್ಸ್ಕೊಡ್ತಾರೆ, ಏನಾದರೂ ಏನು ಬೇಕಾಗ್ತದೆ ಯಾರು ಕೊಡ್ತಾರೆ ಅಂತಂದರೆ ಯಾರು ಬೇಕಾದ್ರೂ ಮುಂದೆ ಬರ್ಬೋದು, ಸಂಘ ಸಂಸ್ಥೆಗಳು ಬರ್ಬೋದು, ವ್ಯಕ್ತಿಗಳು ಮುಂದೆ ಬರ್ ಬರ್ಬೋದು, ಬಂದು ಹೆಲ್ಪ್ ಮಾಡ್ಬೋದು. ಏನು ಕೊಡ್ಬೋದು? ಈಗ ಹೇಳ್ತಾಯಿದ್ರು ಮಳೆ ಬಂದಾಗ ಇಲ್ಲೆಲ್ಲ ತುಂಬ ತಣುವಾಗುತ್ತೆ, ಕೆಳಗಡೆ ಕೂತ್ಕೊಳ್ಳೋಕೆ ಆಗೋದಿಲ್ಲ ಮಕ್ಕಳು ಅಂತ. ಅಂಥ ಮಕ್ಕಳಿಗೆ ಇಮಿಡಿಯೇಟಾಗಿ ಏನು ಕೊಡ್ಬೋದು? ಒಂದು ಡೆಸ್ಕ್ ಕೊಡ್ಬೋದು, ಅಥವಾ ನೆಲಕಲ್ಲಿ ಟೇಬಲ್ಸು ಚೇರ್ಸು ಕೊಡ್ಬೋದು. ಸೊ ಏನಾಗುತ್ತೆ ಅಂದರೆ ಮಗು ಬಂದು ಕೂತ್ಕೊಂಡಾಗ ಮೆಂಟಲಿ ಡಿಸಪಾಯಿಂಟ್ ಆಗೋದಿಲ್ಲ, ಕಲಿಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಕಲಿಕೆಯ ಸಾಮರ್ಥ್ಯವನ್ನು ನಾವು ಡಬಲ್ ಮಾಡಬೇಕಂದ್ರೆ, ಹೆಚ್ಚಿಸ್ಬೇಕಂತಂದರೆ ಅವರಲ್ಲಿರುವಂಥ ಒಂದು ಇಂಟ್ರೆಸ್ಟ್ ಪಾಯಿಂಟ್ಗೆ ನಾವು ಕೆಲಸ ಮಾಡಬೇಕಾಗುತ್ತೆ. ಅವರಲ್ಲಿ ಉತ್ತೇಜನ ಕೊಡುವಂಥ ಒಂದು ಸೈಕಾಲಜಿಕಲ್ ಫ್ಯಾಕ್ಟರ್ ಮೇಲೆ ನಾವು ಕೆಲಸ ಮಾಡಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವೇನೆಲ್ಲ ರಿಸೋರ್ಸಸ್ಸನ್ನು ಕೊಡಬೇಕಾಗುತ್ತೆ. ಇವಾಗ ಈ ಬುಕ್ಸ್ ಕೊಟ್ಟಾಗ ಏನಾಗುತ್ತೆ ಅಂತಂದರೆ ಆ ಮಕ್ಕಳಿಗೆ ಒಂದು ಕಲಿಕೆ ಚೇತರಿಕೆ ಡೆವಲಪ್ಮೆಂಟ್ ಆಗಲಿಕ್ಕೆ ಇದು ಅನುಕೂಲ ಮಾಡುತ್ತೆ. ಇದೊಂದೇ ಮಾಡುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ಇದು ಒಂದು ಪಾರ್ಟ್ ಅಷ್ಟೇ. ಇದೊಂದು ಪಾರ್ಟು ಅವ್ರಿಗೆ ಅನುಕೂಲ ಆಗುತ್ತೆ. ನಲಿಕಲಿ ಚೇರ್ಸು ಟೇಬಲ್ಸು ಒಂದು ಅನುಕೂಲ ಆಗುತ್ತೆ. ಸ್ಮಾರ್ಟ್ ಕ್ಲಾಸ್ ಇದ್ದಾಗ ಅದೊಂದು ಅನುಕೂಲ ಆಗುತ್ತೆ. ನೀವು ಶಿಕ್ಷಕರು ಅನ್ನೋ ಒಂದು ಇಂಟ್ರೆಸ್ಟು ಅವ್ರು ಕೊಟ್ಟು ಅವ್ರ ಹಿಂದೆ ಬೆನ್ನಿಂದೆ ನಿಂತು ಟೀಚ್ ಮಾಡಿದಾಗ ಅದು ಒಂದು ಅನುಕೂಲ ಆಗುತ್ತೆ. ಗ್ರಾಮಸ್ಥರ ಸಹಕಾರ ಒಂದು ಅನುಕೂಲ ಆಗುತ್ತೆ. ಈಗ ಪ್ರತಿಯೊಬ್ಬರೂ ಕೂಡ ಈ ಥರ ಒಂದೊಂದು ರೀತಿಯಲ್ಲಿ ಅನುಕೂಲ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಈಗಾಗಲೇ ನಾವು Nalikali chairs, tables, T V, painting, ಸೋರ್ತಾ ಇರುವಂಥದ್ದಕ್ಕೆ ಕಾಂಕ್ರೀಟ್ ಹಾಕ್ಸಿದ್ವಿ, ಕೆಳಗಡೆ ತಣುವಿರೋದಕ್ಕೆ ಟೈಲ್ಸ್ ಹಾಕ್ಸ್ಕೊಟ್ಟಿದ್ವಿ, ಕಾಂಪೌಂಡ್ ಇಲ್ಲದೆ ಇರೋದಕ್ಕೆ ಕಾಂಪೌಂಡ್ಸನ್ನು ಕಟ್ಸ್ಕೊಟ್ಟಿದ್ದೀವಿ. ಮಕ್ಕಳಿಗೆ ಯೂನಿಫಾರ್ಮ್ಸು, ಶೂಸು, ಸ್ಲಿಪ್ಪರ್ ಸಮೇತ ಕೂಡ ನಾವು ಕೊಡ್ತಾಯಿದ್ದೀವಿ ಬಡ ಮಕ್ಕಳಿಗೆ. ಸೊ ಇದೆಲ್ಲ ಏನಪ್ಪ ಹೇಳುತ್ತಂತಂದರೆ ಈ ಒಂದು ಬಡ ಮಕ್ ಮೊ ಯಾವುದೇ ಮಗು ಕೂಡ ಶಿಕ್ಷಣ ಕ್ಷೀಣಗೊಳ್ಳಬಾರ್ದು ಅನ್ನೋ ಉದ್ದೇಶದಿಂದ, ಶಿಕ್ಷಣದಿಂದ ಯಾರು ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ನಿಜವಾಗಲೂ ಮಕ್ಕಳಿಗೆ ಏನು ರೀಚ್ ಆಗಬೇಕು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದೀವಿ. ಊರೆಲ್ಲ ಜನ ಸೇರಿದ್ರಾ ಸೇರಿಲ್ವಾ, ಎಲ್ಲ ಲೀಡರ್ಸ್ ಎಲ್ಲ ಬಂದು ನಮ್ಮ ಪಕ್ಕದಲ್ಲಿ ಕೂತ್ಕೊಂಡ್ರಾ ಕೂತ್ಕೊಂಡಿಲ್ವಾ, ನಮಗೆ ಚಪ್ಪಾಳೆ ಕೊಟ್ರಾ ಕೊಟ್ಟಿಲ್ವಾ, ನಮಗೆ ಸನ್ಮಾನ ಮಾಡಿದ್ರಾ ಮಾಡಿಲ್ವಾ, ಅದೆಲ್ಲ ಕೂಡ ನಾವು ಯಾವುದು ನೋಡ್ತಾ ಇಲ್ಲ. ನಮಗೇನು ಅಲ್ಟಿಮೇಟಾಗಿ ಮಕ್ಕಳಿಗೆ ರೀಚ್ ಆಗಬೇಕು, ಆ ಮಕ್ಕಳಿಗೆ ರೀಚ್ ಆಗೋ ಆ ಮಕ್ಕಳ ಒಂದು ನಗು ನಾವು ಕಂಡ್ರೆ ಸಾಕು. ಆ ನಮ್ಮ ನಾವೇನು ಕೊಟ್ಟಿರ್ತೀವೋ ಅದರಿಂದ ಉಪಯೋಗ ಪಡ್ಕೊಂಡು ಆ ಮಗುವಿಗೆ ಒಂದು ಶೈಕ್ಷಣಿಕ ರೀತಿಯೆಲ್ಲ ಮಕ್ಕಳಿಗೆ ಉಪಯೋಗ ಆದರೆ ಅಷ್ಟು ಸಾಕು ಅನ್ನೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಇನ್ನೂ ಕೂಡ ನಾವು ಹಂತ ಹಂತವಾಗಿ ಕೆಲಸ ಮಾಡ್ತೀವಿ. ಈಗಾಗಲೇ ನೂರ ಐವತ್ತೈದು ಸರ್ಕಾರಿ ಶಾಲೆಗಳನ್ನೇ ಈ ತಾಲೂಕಿನಲ್ಲೇ ನಾವು ಡೆವಲಪ್ ಮಾಡಿದ್ದೀವಿ. ಬೇರೆ ಡಿಸ್ಟಿಕ್ಗಳೆಲ್ಲ ಹೋಲಿಸ್ಕೊಂಡ್ರೆ ನಿಜವಾಗ್ಲೂ ನೂರ ಎಂಬತ್ತಕ್ಕಿಂತ ಹೆಚ್ಚು ಶಾಲೆಗಳು ಆಗ್ತವೆ. ಬಟ್ ಜಾಸ್ತಿ ನಾವು ಕಾನ್ಸಂಟ್ರೇಷನ್ನು ಈ ಶ ಈ ತಾಲೂಕು, ಈ ಜಿಲ್ಲೆಗೆ ನಾವು ಕೊಟ್ಟಿದ್ವಿ. ಸೊ ಹಾಗಾಗಿ ಈ ಒಂದು ಬಾರ್ಡ್ರಲ್ಲಿರುವಂಥ ಒಂದು ಏನೋ ಶಾಲೆಗಳು ಯಾವುವು ಕೂಡ ನಶಿಸಿ ಹೋಗಬಾರ್ದು, ಓ ಕ್ಲೋಸ್ ಮಾಡಬಾರ್ದು. K K A S I A S ಅಂತ ನಾವು ಹಲವಾರು ಟೈಮಲ್ಲಿ ಮಾತಾಡ್ತೇವೆ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಕೆ ಎ ಎಸ್ ಅಂತಂದರೆ ಹಂಗಿದ್ದಿದ್ದು ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಆಯಿತು. ಅದೆಲ್ಲ ನಮ್ಮ ಜಿಲ್ಲೆಗೆ ಹೆಮ್ಮೆ ತಾನೇ. ಅದೆಲ್ಲ ಹೆಮ್ಮೆ ಬರಬೇಕಂದ್ರೆ ಇಲ್ಲಿನವರು ಏನಂತಂದರೆ ಚೆನ್ನಾಗಿ ಓದಿದ್ರೆ ತಾನೇ. ಸೊ ಹಾಗಾಗಿ ಚೆನ್ನಾಗಿ ಓದ್ತಿದ್ದಾರೆ, ಹೆಸರು ತಗೊಬರ್ತಿದ್ದಾರೆ, ಇನ್ನಷ್ಟು ರೀತಿಯಲ್ಲಿ ಅದು ನಿರಂತರವಾಗಿರಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಇವತ್ತು ನೋಟ್ಬುಕ್ಸನ್ನು ನಾವು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಈಗಾಗಲೇ ನಮಗೆ ಮನವಿ ಬಂದಿದೆ, ನಲಿಕಲಿ ಚೇರ್ಸು ಟೇಬಲ್ಸನ್ನು ಆದಷ್ಟು ಬೇಗ ಒಂದು ವೀಕಲ್ಲಿ ನಾವು ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡೋಣ. ಇನ್ನೂ ನನಗಂತೂ ಖುಷಿ ಏನಪ್ಪ ಅಂತಂದರೆ, ಮಗು ಬರೀ ಕಲಿಯೋದ್ರ ಜೊತೆಗೆ ಕರಿಕ್ಯುಲರ್ ಆ್ಯಕ್ಟಿವಿಟೀಸು, ಭರತನಾಟ್ಯ ಮತ್ತು ಡ್ಯಾನ್ಸು ಇವೆಲ್ಲ ಕೂಡ ಎಷ್ಟು ಅಚ್ಚುಕಟ್ಟಾಗಿ ಶ್ರದ್ಧೆಯಿಂದ ಮಾಡ್ತಿದ್ದಾರೆ ಅಂದರೆ, ಆ ಮಕ್ಕಳ ಒಂದು ಮುಖ ನೋಡಿದಾಗ ಅವರಲ್ಲಿ ಅಗಾಧವಾದಂಥ ಒಂದು ಏನು ಇಂಟ್ರೆಸ್ಟ್ ಇದೆ, ಅವ್ರಿಗೆ ಇನ್ನೂ ಕಲಿಬೇಕು ಅನ್ನೋದು ಆಸಕ್ತಿ ಇದೆ. ಸೊ ಹಾಗಾಗಿ ಅದಕ್ಕೆಲ್ಲ ಟೀಚರ್ಸ್ ಸಹಕಾರ ಇರುತ್ತೆ ಅಂತ ನಾವು ಭಾವಿಸಿ, ನಿಮ್ಮ ಒಂದು ಕುಗ್ರಾಮ ಅಂತ ರಸ್ತೆನೇ ಸರಿಯಾಗಿಲ್ಲ ಅಂತ ಹೇಳ್ತಾಯಿದ್ರು ನಮ್ಮ ಪಾಂಡುರಂಗಪ್ಪ ಸರ್. ಸೊ ಅಂಥ ಕುಗ್ರಾಮದಲ್ಲಿ ಬಂದು ಇವತ್ತು ನಮಗೆ ಸೇವೆ ಮಾಡಲಿಕ್ಕೆ ನಮ್ಮ ಒಂದು ಸಂಸ್ಥೆಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇನ್ನೂ ಮುಂದಿನ ದಿವಸಗಳಲ್ಲಿ ಹೆಚ್ಚೆಚ್ಚಿಗೆ ಸೇವೆ ಮಾಡಲು, ಈ ಶಾಲೆಗೆ ಅಭಿವೃದ್ಧಿ ಮಾಡಲು, ಒಂದು ಮಾಡೆಲ್ ಥರ ಮಾಡಲಿಕ್ಕೆ ಕೂಡ ನಮಗೆ ಅವಕಾಶ ಕೊಡ್ತೀರಾ ಅಂತ ಭಾವಿಸಿ, ಊರಿನ ಅವರ ಸಹಕಾರ, ಗ್ರಾಮ ಪಂಚಾಯತಿಯವರ ಸಹಕಾರ ಎಲ್ಲ ಇರುತ್ತೆ ಅಂತ ಭಾವಿಸಿ, ನಾವೇನು ಇವತ್ತು ಕೊಡ್ತಾಯಿದ್ದೀವಿ ಸಣ್ಣದಾಗಿ ಸ್ವೀಕರಿಸಿ, ಇದನ್ನು ಯಾರೂ ಕೂಡ ಮಕ್ಕಳು ಯಾರೂ ವ್ಯರ್ಥ ಮಾಡಬಾರ್ದು, ಒಂದು ಪೇಜ್ ಕೂಡ ವ್ಯರ್ಥ ಮಾಡಬಾರ್ದು. ನಾವೆಲ್ಲ ಓದಬೇಕಾದ್ರೆ ನಮಗೆ ಟ್ಯೂಬ್ ತಗೊಳ್ಳೋಕ್ಕೂ ನಮಗೆ ಆ ಶಕ್ತಿ ಇರಲಿಲ್ಲ, ಅಂಥ ಪರಿಸ್ಥಿತಿಯಿಂದ ನಾವೆಲ್ಲ ಇವತ್ತು ಬಂದಿದ್ದೀವಿ. ಸೊ ಹಾಗಾಗಿ ನಿಮ್ಗೇನು ಕೊಡ್ತೀವೋ ಅದನ್ನು ನೀವು ಯಾರೂ ವ್ಯರ್ಥ ಮಾಡದೆ ನೀವು ಉಪಯೋಗಿಸ್ಕೋಬೇಕು ಅಂತ ನಾನು ಕಳಕಳಿಯಾಗಿ ನಿಮ್ಮಲ್ಲಿ ಬೇಡ್ಕೊಳ್ತಾ, ಅದೇ ರೀತಿ ಮುಂದಿನ ದಿವಸಗಳಲ್ಲಿ ಏನೆಲ್ಲ ಕೊಡ್ತೀವಿ ಕೂಡ ಅದನ್ನು ಕೂಡ ಎಫೆಕ್ಟಿವ್ ಆಗಿ ಯುಟಿಲೈಸೇಷನ್ ಆಗಬೇಕು, ರಿಸೋರ್ಸು ಕರೆಕ್ಟಾಗಿ ಯುಟಿಲೈಸ್ ಆಗಬೇಕು. ಸೊ ಆ ನಿಟ್ಟಿನಲ್ಲಿ ನಮ್ಮ ಶಿಕ್ಷಕ ವೃಂದದ ನಾನು ತಿಳಿಸುತ್ತಾ, ನಿಮ್ಮ ಒಂದು ಸ ಮಾತಾಡಲು ಅವಕಾಶ ಕೊಟ್ಟಂಥ ಎಲ್ಲ ವೇದಿಕೆ ಮೇಲಿರುವಂಥ ಎಲ್ಲರಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.